Hi friends, welcome back to my channel Padma's kitchen. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವಾ? ಇವತ್ತು ನಾವು ಗಣೇಶ ಹಬ್ಬಕ್ಕೆ ಚಾಕ್ಲೇಟ್ ಮೋದಕನ್ನು ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಗಣೇಶನಿಗೆ ಪ್ರಿಯವಾದ ಮೋದಕ್ ಅಂದರೆ ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ. ಅದರಲ್ಲಿ ಒಂದು ಚಾಕ್ಲೇಟ್ ಮೋದಕ, ಅದನ್ನು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಕಾಂಪೌಂಡ್ ಚಾಕ್ಲೇಟನ್ನು ತಗೊಂಡಿದ್ದೀನಿ. ಇಲ್ಲಿ ಡಾರ್ಕ್ ಮತ್ತು ಮಿಲ್ಕ್ ಕಾಂಪೌಂಡನ್ನು ತಗೊಂಡಿದ್ದೀನಿ. ಮಿಲ್ಕ್ ಚಾಕ್ಲೇಟ್ನ ಅರ್ಧದಷ್ಟು ಡಾರ್ಕ್ ಚಾಕ್ಲೇಟನ್ನು ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾದ ಪ್ಯಾಕ್ನಲ್ಲಿ ಬರುತ್ತೆ. ಈಗ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಚಾಕ್ಲೇಟನ್ನು ಮೆಲ್ಟ್ ಮಾಡುವಾಗ ಚಾಕ್ಲೇಟ್ ತಣ್ಣಗಿರಬಾರ್ದು. ಫ್ರೀಝರ್ನಿಂದ ತೆಗೆದು ಡೈರೆಕ್ಟಾಗಿ ನಾವು ಅದನ್ನು ಮೆಲ್ಟ್ ಮಾಡಬಾರ್ದು. ರೂಮ್ ಟೆಂಪ್ರೇಚರ್ನಲ್ಲಿಟ್ಟು ಮತ್ತು ಅದು ನಾರ್ಮಲ್ ಆದ ನಂತರ ಅದನ್ನು ಮೆಲ್ಟ್ ಮಾಡಬೇಕು. ನಾನಿಲ್ಲಿ 25ರಿಂದ 30 ಬಾದಾಮನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಇಟ್ಟು ಅದರ ಮೇಲೆ ಬೌಲನ್ನು ಇಡ್ತಾಯಿದ್ದೀನಿ. ಚಾಕ್ಲೇಟ್ ಮೆಲ್ಟ್ ಆಗ್ತಾಯಿದೆ. ಚಾಕ್ಲೇಟ್ ಮೋದಕನ್ನು ಮಾಡ್ಕೊಳ್ಳೋದು ತುಂಬಾ ಈಸಿ ಸ್ನೇಹಿತರೆ. ಕೆಳಗಡೆ ಇರುವ ಪಾತ್ರೆಯ ನೀರು ಮೇಲ್ಗಡೆ ಬೌಲಿಗೆ ತಾಗಬಾರ್ದು ಸ್ನೇಹಿತರೆ. ಅದರಿಂದಲೂ ಕೂಡ ಚಾಕ್ಲೇಟ್ ಸರಿಯಾಗಿ ಮೆಲ್ಟ್ ಆಗೋದಿಲ್ಲ. ಈಗ ಚಾಕ್ಲೇಟ್ ಮೆಲ್ಟ್ ಆಗ್ತಾಯಿದೆ. ನನ್ನ ಚಾನಲನ್ನು ಯಾರು ಮೊದಲನೇ ಸಲ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಚಾಕ್ಲೇಟ್ ಕಂಪ್ಲೀಟಾಗಿ ಮೆಲ್ಟ್ ಆಗಿದೆ. ನಾನು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಬಟ್ರ್ ಹಾಕಿದರೆ ತುಂಬಾ ಬೆಟರ್ ಸ್ನೇಹಿತರೆ. ಚಾಕ್ಲೇಟ್ ಶೈನಿಂಗ್ ಬರೋದಕ್ಕೋಸ್ಕರ ಹಾಕೋದು ಇದನ್ನು. ನನ್ನ ಹತ್ರ ಬಟರ್ ಅವೈಲೇಬಲ್ ಇಲ್ಲ, ಅದಕ್ಕೋಸ್ಕರ ನಾನು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿ ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ನಾನಿಲ್ಲಿ 20ರಿಂದ 25 ಬಾದಾಮನ್ನು ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ತನಕ ರೋಸ್ಟ್ ಮಾಡ್ಕೊಳ್ಳೋಣ. ಚಾಕ್ಲೇಟ್ ಮೋದಕ್ ಇಲ್ಲಿ ತುಂಬಾ ಜಾಸ್ತಿ ಬೆಲೆಯಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲಿ 5 ನಿಮಿಷ ಆಗಿದೆ, ರೋಸ್ಟ್ ಆಗಿದೆ. ಅದನ್ನು ಈಗ ನಾನು ಒಂದು ಒರಳಿಗೆ ಹಾಕಿ ಅದನ್ನು ಕುಟ್ಕೊಳ್ಳೋಣ. ಕಟ್ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಕುಟ್ಟುಕೊಳ್ತಾ ಇದ್ದೀನಿ. ಕುಟ್ಟೋದ್ರಿಂದ ಅದರ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ. ಅದಕ್ಕಾಗಿ ನೋಡಿ, ಈ ರೀತಿಯಾಗಿ ಕುಟ್ಕೊಂಡು ಅದನ್ನು ಚಾಕ್ಲೇಟ್ ಮೆಲ್ಟ್ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಸೇರಿಸ್ಕೊಳ್ಳೋಣ. ಚಾಕ್ಲೇಟ್ ಈಗ ತಣ್ಣಗಿರಬೇಕು ಸ್ನೇಹಿತರೆ. ಸ್ವಲ್ಪ ನಾವು ಫ್ಯಾನ್ ಕೆಳಗಡೆ ಇಟ್ಟು ತಣ್ಣಗೆ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನಾವು ಮೆಲ್ಟ್ ಮಾಡಿರೋಂಥ ಚಾಕ್ಲೇಟ್ ಈಗ ತಣ್ಣಗಾಗಿದೆ ಸ್ನೇಹಿತರೆ. ಇದನ್ನು ನಾನೊಂದು ಸಿಲಿಕಾನ್ ಮೋಲ್ಡನ್ನು ತಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಇದರಲ್ಲಿ ಫಿಲ್ ಮಾಡ್ಕೊಳ್ಳೋಣ.
ಗಣೇಶನಿಗೆ 21 ರೀತಿಯ ಮೋದಕನ್ನು ಮಾಡಿ ಇಡ್ತಾರೆ ಸ್ನೇಹಿತರೆ. ಅದರಲ್ಲೂ ಚಾಕ್ಲೇಟ್ನ ಮೋದಕ ಕೂಡ ಒಂದು. ಚಾಕ್ಲೇಟ್ನಲ್ಲೂ ಕೂಡ ಬೇರೆ ಬೇರೆ ರೀತಿಯ ಮೋದಕನ್ನು ಮಾಡ್ತಾರೆ, ಮಾಡಿ ಇಡ್ತಾರೆ ನೈವೇದ್ಯಕ್ಕೆ. ಸಿಲಿಕಾನ್ ಮೋಲ್ಡ್ ಕೂಡ ಮಾರ್ಕೆಟ್ನಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ ಸ್ನೇಹಿತರೆ. ನೋಡಿ, ಇದನ್ನು ಫಿಲ್ ಮಾಡಿದ್ದೀನಿ. ಇದನ್ನು ಟ್ಯಾಪ್ ಮಾಡಿ ಒಂದು ಟ್ರೇಯಲ್ಲಿಟ್ಟು ಅದನ್ನು 5 ನಿಮಿಷಕ್ಕಾಗಿ ಫ್ರೀಝರ್ನಲ್ಲಿ ಇಡಬೇಕು ಸ್ನೇಹಿತರೆ. 5 ನಿಮಿಷ ಇಡಬೇಕು, ಜಾಸ್ತಿ ಇಟ್ಟರೆ ಮತ್ತೆ ಅದು ನೀರು ಬಿಡುತ್ತೆ. ನೋಡಿ, 5 ನಿಮಿಷ ಆಗಿದೆ. ಇದನ್ನು ಈಗ ಡಿಮೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಷ್ಟು ಕ್ಲೀನಾಗಿ ಬರುತ್ತೆ, ತುಂಬ ಈಸಿಯಾಗಿ ಕೂಡ ಬರುತ್ತೆ. ಎಲ್ಲವನ್ನು ಕೂಡ ಡಿಮೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ 8 ಮೋದಕ ರೆಡಿಯಾಗಿದೆ. ಈಗ ಮತ್ತೆ ಅದೇ ಪ್ರೊಸೆಸಿಂಗ್ನಲ್ಲಿ ಚಾಕ್ಲೇಟನ್ನು ಮೋಲ್ಡಿಗೆ ಫಿಲ್ ಮಾಡ್ಕೊಳ್ಳೋಣ. ಇದನ್ನು ಟ್ಯಾಪ್ ಮಾಡಿ ಮತ್ತೆ ಫ್ರೀಜರ್ನಲ್ಲಿ ಇಡ್ತಾ ಇದ್ದೀನಿ ಸ್ನೇಹಿತರೆ. ಫ್ರೀಜರ್ನಲ್ಲಿ ಮೋದಕ ಸೆಟ್ ಆಗೋ ತನಕ ನಾವು ರೆಡಿ ಇರುವ ಮೋದಕನ್ನು ರ್ಯಾಪಿಂಗ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ರ್ಯಾಪರ್ನಲ್ಲಿ ರ್ಯಾಪ್ ಮಾಡ್ಕೊಳ್ಳೋಣ. ಈ ರೀತಿ ಗೋಲ್ಡನ್ ಕಲರ್ ರ್ಯಾಪರ್ನಲ್ಲಿ ಕೂಡ ರ್ಯಾಪ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಪ್ಲಾಸ್ಟಿಕ್ ಪೇಪರ್ ಕೂಡ ಬರುತ್ತೆ, ಟ್ರಾನ್ಸ್ಪರೆಂಟಾಗಿ ಕಲರಲ್ಲಿ ಇರುತ್ತೆ, ಅದರಲ್ಲೂ ಕೂಡ ನಾವು ರ್ಯಾಪ್ ಮಾಡ್ಕೊಳ್ಬೋದು. ಇದರಲ್ಲಿ ತುಂಬ ಈಸಿಯಾಗಿ ರ್ಯಾಪಿಂಗ್ ಮಾಡ್ಕೊಳ್ಬೋದು, ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಎಲ್ಲವೂ ಕೂಡ ಇದೇ ರೀತಿಯಾಗಿ ರ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ.
ಈಗ 5 ನಿಮಿಷ ಆಗಿದೆ. ಫ್ರೀಝರಲ್ಲಿ ಇಟ್ಟಿರುವ ಮೋದಕನ ತೆಗಿತಾ ಇದ್ದೀನಿ. ಮತ್ತು ಉಳಿದಿರುವ ಫಿಲ್ಲಿಂಗನ್ನು ಕೂಡ ಫಿಲ್ ಮಾಡಿ ಫ್ರೀಝರಲ್ಲಿ ಇಡ್ತಾ ಇದ್ದೀನಿ. ಇಲ್ಲಿ ನಾನು ಮಾಡಿರುವಂಥ ಮೋದಕ್ಕಿಗೆ ಒಂದು ಪೀಸಿಗೆ 20 ರೂಪಾಯಲ್ಲಿ ಸಿಗುತ್ತೆ. ಈಗ ನಾನು ಇದರಲ್ಲಿ 150 ರೂಪಾಯಲ್ಲಿ 23 ಮೋದಕಗಳನ್ನು ಮಾಡ್ಕೊಂಡಿದ್ದೀನಿ. ಈಗ ನಾನೊಂದು ಮೋದಕನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ನೋಡಿ ಸ್ನೇಹಿತರೆ, ನಾನು ಇದಕ್ಕೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಒಂದು 150 ರೂಪಾಯಿ ಇರ್ಬೋದು. ನನಗಿಲ್ಲಿ 23 ಮೋದಕಗಳು ಸಿಕ್ಕಿವೆ ನೋಡಿ. ಮಾರ್ಕೆಟಿಂದ ತಂದರೆ 460 ರೂಪಾಯಿ ಆಗುತ್ತೆ. ಇದನ್ನು ನೀವು ಗಿಫ್ಟ್ ಬಾಕ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಪ್ಯಾಕಿಂಗ್ ಮಾಡ್ಕೊಳ್ಬೋದು. ನಾನಿಲ್ಲಿ ಗಿಫ್ಟ್ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ ಮನೆಯಲ್ಲಿ ಯೂಸ್ ಮಾಡೋದ್ರಿಂದ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching. ಧನ್ಯವಾದಗಳು.